ಪರಮಾನಂದಿ ಸಂಹರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಂ ಹ್ರೀಂ ಐಂ ಕ್ರೀಂ ಓಂ ಫಟ್ ಸ್ವಾಹ. ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಫಸ್ಟ್ ಟೈಮ್ ಬರ್ತಾ ಇರೋದು. ಯೂಟ್ಯೂಬ್ ಅಲ್ಲಿ ನಮ್ಮ ಮನೆಯವ್ರು ನೋಡಿ, ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು ಪಾಪ ಆದ್ಮೇಲೆ, ಹಾಗಾಗಿ ಇಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು. ಇವತ್ತೇ ಫಸ್ಟ್ ಟೈಮ್, ಇವತ್ತೇ ಬಂದಿದ್ರು. ನಾವು ಬೆಂಗಳೂರಿಂದ ಬರ್ತಾ ಇರೋದು. ಯೂಟ್ಯೂಬ್ ಅಲ್ಲಿ ಇವರು ಸರ್ಚ್ ಮಾಡಿ ಹೇಳಿದ್ರು, ಹಾಗಾಗಿ ಇವತ್ತು ಫಸ್ಟ್ ಟೈಮ್ ಇಲ್ಲಿ ಬಂದಿದೀವಿ. ಅದೇ ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು, ಅದನ್ನ ಕೇಳ್ಕೊಂಡಿದೀವಿ. ನೋಡಿ ನೆಕ್ಸ್ಟ್ ಬನ್ನಿ ಅಂತ ಹೇಳಿದಾರೆ. ಬಂದ್ಮೇಲೆ ಅದ್ರ ರಿಸಲ್ಟ್ ಏನಾಗುತ್ತೆ ಅಂತ ನೆಕ್ಸ್ಟ್ ಟೈಮ್ ಹಾ ಮೀಟ್ ಮಾಡಿದೀವಿ.
ನೀವು ಇಲ್ಲಿ ಬಂದು ಗುರುಗಳನ್ನ ಮೊದಲು ಭೇಟಿ ಮಾಡಿದ್ರು. ಅವರು ನಿಮ್ಮ ಸಮಸ್ಯೆನ ಅವರೇ ಹೇಳಿದ್ರು, ನೀವು ಹೇಳ್ಕೊಂಡ್ರು?
ಇಲ್ಲ, ಅವರೇ ಹೇಳಿದ್ರು ಅವ್ರ ಆರೋಗ್ಯದಲ್ಲಿ ಸುಸ್ತು ಏನೇನೋ ಇದೆ, ತೊಂದರೆ ಇದೆ ಅಂತ. ಮ- ಇನ್ನೊಂದ್ಸರಿ ಬಂದು ಹೋಗಿ ಅಂತ ಹೇಳಿದ್ರೆ ಬರ್ತೀವಿ ಸರ್ ಖಂಡಿತ.
ಏನ್ ಅನ್ಸುತ್ತೆ ಸರ್, ಫ್ಯಾಕ್ಟ್ಸ್ ಅಂತ ಅನ್ಸ್ತಾ ಇದೆಯಾ?
ಇಲ್ಲ, ಅವ್ರಿಗೆ ಏನಾಗ್ತಿತ್ತು ಅದು ಹೇಳಿದಾರೆ. ನಾವೇನ್ ಅದ್ರಲ್ಲಿ ಏನ್ ಮುಚ್ಚುಮರ ಇಲ್ಲ. ಅವ್ರಿಗೇನ್ ಆರೋಗ್ಯದಲ್ಲಿ ಏನ್ ಸಮಸ್ಯೆ ಇತ್ತು ಅದು ಹೇಳಿದಾರೆ. ಅದೇ ನಮ್ ಬನ್ನಿ, ತಮ್ಮ ಸಮಸ್ಯೆಗಳಿದ್ರೆ ಅವರೇ ಹೇಳ್ತಾರಲ್ಲ, ನಾವೇನೋ ಹೇಳೋದಕ್ಕಿಂತ ಅವ್ರು ಹೇಳ್ತಾ ಇದಾರಲ್ಲ, ಅದೊಂದು ಪ್ಲಸ್ ಪಾಯಿಂಟ್ ಅಷ್ಟೇ. ನಾವು ಸುಮಾರು ಕಡೆ ಹೋಗಿದೀವಿ, ಒಂದ್ ಕಡೆ ಅಲ್ಲ, ಎಲ್ಲಾ ಕಡೆ ಹೋಗಿ ಬಂದಿದೀವಿ. ಇವ್ರು ಬಂದ್ ಕೂತ್ಕೊಂಡ ತಕ್ಷಣ ನಮ್ ಸಮಸ್ಯೆ ಅವರೇ ಹೇಳ್ತಾರಲ್ಲ, ಅದೊಂದು ಪಾಸಿಟಿವ್ ಇದೆ. ಅದು ಏನ್ ಅನ್ಕೋತೀವಿ, ಅದು ಬಲಗಡೆ ಬರುತ್ತೆ ಅಂತ, ಅದು ನೆಗೆಟಿವ್ ಏನಾದ್ರು ಇದ್ರೆ ಎಡಗಡೆ ಬರುತ್ತೆ ಅಂತ ಹೇಳ್ತಾರೆ.
ವಿಜಯಕಾಳಿ ಪವಾಡ ಬಸವಪ್ಪನ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಕೇರ್ಪೇಟೆ ಮುಖ್ಯ ರಸ್ತೆಯಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನ ಕವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕಾವಡೆ ಹಾಕೋದ್ರಿಂದ ಏನ್ ಸಮಸ್ಯೆಗೋಸ್ಕರ ಬಂದ್ರೆ ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತ ನೋಡಿ ಹೇಳುವಂತದ್ದು ಒಂದು ವಿಶೇಷವಾಗಿ ಹೇಳುವಂತದ್ದು ಇರುತ್ತೆ. ಪ್ರತಿ ಭಾನುವಾರ ಅಂಜನ ಶಾಸ್ತ್ರ. ಅಂಜನ ಶಾಸ್ತ್ರದಲ್ಲಿ ವಿಳ್ಯದೆಲೆ ಮೇಲೆ ಹಾಕಿ ನೋಡಿ ಹೇಳೋದ್ರಿಂದ ಸಮಸ್ಯೆ ಎಷ್ಟು ದಿನದಲ್ಲಿ ಬಂದಿದೆ, ಏನಾಗುತ್ತೆ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳಿ ವಿಶೇಷವಾಗಿ ನೋಡಿ ಹೇಳುವಂತಿರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಹಮ್ಮರ್ ವಾಗ್ದಾನ, ಸ್ವತಃ ಭಕ್ತರ ಹೊತ್ತು ಎಡ ಬಲ. ಮನ್ಸಲ್ಲಿರುವಂತ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತ ಹೇಳಿ ಕೇಳಿ ನೇರವಾಗಿ ಹೇಳೋದ್ರಿಂದ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ ಅನ್ನೋ ನಂಬಿಕೆ. ನಂಬಿಕೆ, ಶ್ರದ್ಧೆ, ಭಕ್ತಿ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪಂಚಗವ್ಯ ದೀಪ, ದೀಪ ಹಚ್ಚೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ. ಶುಕ್ರವಾರ ಭಾನುವಾರಗಳಲ್ಲಿ ಐದು ಶುಕ್ರವಾರ ಅಥವಾ ಐದು ಭಾನುವಾರ ಬಂದು ದೀಪ ಹಚ್ಚೋದ್ರಿಂದ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ ಅನ್ನೋ ನಂಬಿಕೆ. ನಂಬಿಕೆ, ಭಕ್ತಿ, ಶ್ರದ್ಧೆಗೆ ಬಂದು ಹಚ್ಚಿ ಖಂಡಿತ ಫಲ ಸಿಗುತ್ತೆ. ಬಸವಣ್ಣವರು ಮಲಗ್ದವ್ರನ್ನ ಆದೋಗೋದ್ರಿಂದ ನಿಮ್ಮ ಯಾವುದೇ ದುರಿತ ದೋಷಗಳಿದ್ರು ಕೂಡ, ಕೆಲವರಿಗೆ ಆರೋಗ್ಯದ ಬಾಧೆ, ಕೆಲವರಿಗೆ ವಾಮಾಚಾರ ಆಗಿದೆ, ಕೆಲವರಿಗೆ ಬಿ ಪಿ ಸಂಖ್ಯೆ, ಕೆಲವರಿಗೆ ಎಲ್ಲೇ ಹೋದ್ರು ಕೂಡ ಪರಿಹಾರನ ಆಗಿಲ್ಲ ಅನ್ನುವಂಥವ್ರು ಮೂರ್ ಸರಿ ಬಸವಣ್ಣನ ದಾಟ ಹಾಕ್ಸಿ ಪಾದ ಕೇಳೋದ್ರಿಂದ ನಿಮ್ಮ ಸಮಸ್ಯೆ ಏನಿದ್ರು ಕೂಡ ಫಲ ಸಿಗುತ್ತೆ. ಕುಡ್ತ ಚಟಕ್ಕೆ ದಾಸರಾಗಿರುವಂತವ್ರನ್ನ ಹಲವಾರು ಸಾವಿರಾರು ಲಕ್ಷಾಂತರ ಜನ ಕುಡ್ತ ಬಿಡ್ತಿರುವಂತ ನಿದರ್ಶನಗಳು ಸಾಕಷ್ಟಿದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.